ನಮಸ್ತೆ ಸ್ನೇಹಿತರೆ, Divine Jagattu YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನು ಶರತ್ ಮಾತಾಡ್ತಾ ಇದ್ದೀನಿ. ಕ್ಷಮಿಸಿ, ಕೆಲಸದ ಅನಿವಾರ್ಯತೆಯಿಂದ ನನಗೆ ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬುದ್ಧಿ ಭ್ರಮಣೆ ಯಾಕಾಗುತ್ತೆ ಅಥವಾ ಈ ಬುದ್ಧಿ ನೀಚ ಮನಸ್ಥಿತಿಯನ್ನು ಯಾಕೆ ಹೊಂದುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಮೊದಲನೇ ಬಾರಿಗೆ ನೀವು ಈ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸ್ನೇಹಿತರೆ, ಈಗ ಬುದ್ಧಿ ನೀಚ ಆಗೋದು ಅಂದರೆ ಏನು ಅಂದರೆ, ಜಾತಕದಲ್ಲಿ ಬುಧನ ಸ್ಥಾನ, ಬುಧ ಬುದ್ಧಿಕಾರಕ ಅಂತ ಹೇಳ್ತಾರೆ. ಆ ಬುಧನ ಸ್ಥಾನ ಅಂತ ಹೇಳಿದ್ರೆ ಭೂಮಿಯ ಸ್ಥಾನ. ಬುಧ ರಾಹು ಜೊತೆ ಗ್ರಸ್ತನಾದಾಗ ಅಥವಾ ರಾಹು ಬುಧನ ಸ್ಥಾನದಲ್ಲಿ ಇದ್ದಾಗ, ನೀಚ ಭಾವದಲ್ಲಿದ್ದಾಗ, ಅಥವಾ ಬುಧನ ಸ್ಥಾನದಲ್ಲಿ ಕೇತುಗ್ರಸ್ತನಾದಾಗ, ಬುಧ ಬಲಹೀನನಾದಾಗ, ಕೇತು ಬುಧನ ಒಂದು ಸ್ಥಿತಿಯಲ್ಲಿ ನೀಚವಾಗಿದ್ದಾಗ ಈ ಸಮಸ್ಯೆಗಳು ಉದ್ಭವ ಆಗುತ್ತೆ. ಬುದ್ಧಿ ಭ್ರಮಣೆಯ ಬಗ್ಗೆ ಸಹಜವಾಗಿ ನೀವು ಕೇಳಿರ್ತೀರಿ. ಬುದ್ಧಿ ಭ್ರಮಣೆ ಯಾಕಾಗುತ್ತೆ ಅಂತ ಹೇಳಿದ್ರೆ, ನಮಗೆ ಸಂಬಂಧಪಟ್ಟಂಥ ಭೂಭಾಗ, ನಮಗೆ ಸಂಬಂಧಪಟ್ಟಂಥ ಭೂಭಾಗ ಅಂತ ಹೇಳಿದ್ರೆ ನಾವು ವಾಸ ಇರುವಂಥ ಮನೆನೋ ಅಥವಾ ನಾವು ಹೊಂದಿದಂಥ ಭೂಮಿಯ ಸ್ಥಾನದಲ್ಲಿ ಯಾವುದಾದ್ರೂ ದೈವ ದೇವರ ನೆಲೆಗಟ್ಟುಗಳು ಅಥವಾ ನಾಗನ ಸಂಬಂಧ ಇರುವಂಥ ಸ್ಥಾನಗಳಿಗೆ ತೊಂದರೆಗಳು ಆಗಿದ್ದಲ್ಲಿ, ದೈವ ಸಂಬಂಧ ಅಥವಾ ನಾಗನ ಸ್ಥಾನಗಳು ಅಂತ ಹೇಳಿದರೆ ಅಲ್ಲಿ ಯಾವುದೇ ಕಾರಣಕ್ಕೂ ಆರಾಧನೆ ಇಲ್ಲದಂಥದ್ದು, ಸ್ಥಾನ ಇದ್ದು ಬಿಟ್ಟು ಹೋಗಿರುವಂಥದ್ದು. ಯಾಕಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹಲವಾರು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ವಿಡಿಯೋವನ್ನು ನೋಡಿದರೆ ನಿಮಗೆ ಈಗ ನಾನು ಏನು ಹೇಳ್ತೀನಿ ಅನ್ನೋದು ಅರ್ಥ ಆಗುತ್ತೆ. ಸೊ ಹಾಗಾಗಿ ಆ ಬುಧನ ಸ್ಥಾನದಲ್ಲಿ, ಅಂದರೆ ಆ ಭೂಮಿಯ ಸ್ಥಾನದಲ್ಲಿ ದೈವದೇವರ ಸಾನ್ನಿಧ್ಯಗಳು ಬಿಟ್ಟು ಹೋದಂಥದ್ದು, ನಾಗನಿಗೆ ಸಂಬಂಧಪಟ್ಟಂಥ ಸಾನ್ನಿಧ್ಯಗಳು ಬಿಟ್ಟು ಹೋದಂಥದ್ದು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ನಾಗನಿಗೆ ಅಥವಾ ಸ್ಥಾನಕ್ಕೆ ತೊಂದರೆಗಳಾದಂಥದ್ದು ಇದ್ದಾಗ, ನಾಗ ಹತ್ಯೆ ಇರಬಹುದು ಅಥವಾ ದೈವದೇವರ ಒಂದು ಸ್ಥಾನಕ್ಕೆ ತೊಂದರೆಗಳಾದಂಥದ್ದು ಇದ್ದಾಗ ಆ ವ್ಯಕ್ತಿಯ ಬುದ್ಧಿ ಅಂತ ಹೇಳಿದ್ರೆ ಅದು ಭ್ರಮಣೆ ಅನ್ನೋದು ಅಲ್ಲಿ ಇರುತ್ತೆ. ಭ್ರಮಣೆ ಅಂದರೆ ಒಂದು ಚಂಚಲತೆ, ಸ್ಥಿರವಾದ ನಿರ್ಧಾರವನ್ನು ತಗೊಳ್ಳೋದಕ್ಕೆ ಆಗದೇ ಇಲ್ದಿರುವಂಥದ್ದು. ಈ ರೀತಿಯಾಗಿ ಪ್ರತಿ ಹಂತದಲ್ಲೂ ಕೂಡ ಆ ಒಂದು ಭ್ರಮಾಲೋಕದಲ್ಲಿ ಬದುಕುವಂಥ ಪರಿಸ್ಥಿತಿ ಎದುರಾಗುತ್ತೆ. ಅದೇ ರೀತಿ ಬುದ್ಧಿಯಲ್ಲಿ ನೀಚತ್ವ ಅಂತ ಹೇಳಿದ್ರೆ, ಅಂದರೆ ಬುಧನ ಸ್ಥಾನದಲ್ಲಿ ಕೇತುಗ್ರಸ್ತ ಅಂತ ಹೇಳಿದ್ದೆ, ಭೂಮಿಯ ಸ್ಥಾನದಲ್ಲಿ ಯಾವುದಾದ್ರೂ ಪ್ರೇತ ಬಾಧೆಗಳ ತೊಂದರೆ, ಕಠೋರವಾಗಿ ಇದ್ದಂಥ ಪ್ರೇತ ಬಾಧೆಗಳ ತೊಂದರೆ ಅಥವಾ ಈ ಕ್ಷುದ್ರ ಶಕ್ತಿಗಳ ತೊಂದರೆ ಆ ಭೂಮಿಯ ಸ್ಥಾನದಲ್ಲಿ ಇದ್ದಾಗ ಅಲ್ಲಿ ಏನಾಗುತ್ತೆ, ಆ ಒಂದು ಸ್ಥಾನದಲ್ಲಿ ಅಂದರೆ ಆ ವ್ಯಕ್ತಿಯ ಜಾತಕದ ಮೇಲೆ ಅಥವಾ ಅವನ ಒಂದು ಮನಸ್ಥಿತಿಯ ಮೇಲೆ ಆ ಬುದ್ಧಿ ಅನ್ನೋದು ಹೇಗೆ ಕೆಲಸ ಮಾಡುತ್ತೆ ಅಂದರೆ ಅವನು ನೀಚ ರೀತಿಯಲ್ಲಿ ವರ್ತಿಸೋದಕ್ಕೆ ಪ್ರಯತ್ನ ಪಡ್ತಾನೆ. ನೀಚತ್ವ ಅಂತ ಹೇಳಿದ್ರೆ ಒಂಥರ ಕ್ರೂರಿಗಿಂತ ಕಡೆಯಾಗಿ ನಡೆದುಕೊಳ್ಳುವಂಥದ್ದು. ಇದು ಬುದ್ಧಿ ಬಲಹೀನನಾದಾಗ ಅಥವಾ ಆ ಬುಧನ ಸ್ಥಾನದಲ್ಲಿ ಬುಧ ಬಲಹೀನನಾದಾಗ ಇವೆಲ್ಲ ಸಮಸ್ಯೆಗಳು ಎದುರಾಗುತ್ತೆ. ಆದರೆ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಬೇಕು, ಯಾಕಂದರೆ ನಾವು ಜಾತಕವನ್ನು ಏನು ಅನಲೈಸ್ ಮಾಡ್ತೀವಿ, ಆ ಜಾತಕದಲ್ಲಿ ಬೇರೆ ಗ್ರಹ ಸ್ಥಿತಿಗಳು ಕೂಡ ಮುಖ್ಯವಾಗುತ್ತೆ. ಆದರೆ ನೀವು ಭೂಮಿಯ ಸ್ಥಾನ ಅಥವಾ ಬುಧನ ಸ್ಥಾನ ಅಂತ ಬಂದಾಗ ಇವೆಲ್ಲವೂ ಕೂಡ, ಯಾಕಂದರೆ ಜಾತಕದಲ್ಲಿ ಕೆಲವರು ಹೇಳ್ತಾರೆ ಬುಧ ಉಚ್ಚನಾಗಿದ್ದಾನೆ, ಬುಧ ಉಚ್ಚ ಸ್ಥಾನದಲ್ಲಿದ್ದಾನೆ ಅಂತ. ಬುಧ ಉಚ್ಚ ಸ್ಥಾನದಲ್ಲಿದ್ದರೂ ಕೂಡ ತಾನು ವಾಸ ಇರುವಂಥ ಸ್ಥಾನ ಅಥವಾ ತಾನು ಇರುವಂಥ ತನಗೆ ಸಂಬಂಧ ಇರುವಂಥ ಭೂಮಿಯಲ್ಲಿ ಇದೆಲ್ಲ ಸಮಸ್ಯೆಗಳು ಇದ್ದಾಗ ಉಚ್ಚ ಸ್ಥಿತಿಯು ಕೂಡ ಕೆಲಸ ಮಾಡೋದಿಲ್ಲ. ಅಂದರೆ ಅವನಿಗೆ ತೊಂದರೆಗಳು ಅನ್ನೋದು ಯಾವಾಗಲೂ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಿಮಗೆ ಜಾತಕ ಒಂದು ರೀತಿಯಾದರೆ ದೈವಿಕವಾಗಿ ಇರುವಂಥ ಸಮಸ್ಯೆಗಳೇ ಬೇರೆಯಾಗುತ್ತೆ. ಯಾಕಂದರೆ ನಾನು ನಿಮಗೆ ಹೇಳೋದಕ್ಕೆ ಹೊರಟಿರೋದು ಅಥವಾ ಹೇಳ್ತಾ ಇರುವಂಥದ್ದು, ಇಲ್ಲಿ ತನಕ ಹೇಳ್ತಾ ಇರುವಂಥದ್ದು ದೈವಿಕ ನೆಲೆಗಟ್ಟಲ್ಲೇ ಹೇಳ್ತಾ ಇದ್ದೀನಿ ಹೊರತು ಯಾವುದೇ ಕಾರಣಕ್ಕೂ ಜ್ಯೋತಿಷ್ಯದ ಆಧಾರದ ಮೇಲೆ, ಅಂದರೆ ಗ್ರಹಸ್ಥಿತಿಗಳ ಆಧಾರದ ಮೇಲೆ ನಿಮಗೆ ಆ ಒಂದು ವಿಚಾರವನ್ನು ಹೇಳ್ತಾ ಇಲ್ಲ. ದೈವಿಕ ನೆಲೆಗಟ್ಟುಗಳಲ್ಲಿ ಏನು ಸಮಸ್ಯೆಗಳಿರುತ್ತೋ ಅದು ಜಾತಕದ ಮೇಲೆ, ಅಲ್ಲಿರುವ ಗ್ರಹಸ್ಥಿತಿಗಳ ಮೇಲೆ ಇಂಪ್ಲಿಮೆಂಟ್ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಮತ್ತು ಜಾಗದಿಂದ ಜಾಗಕ್ಕೆ ಅಥವಾ ಭೂಮಿಯಿಂದ ಭೂಮಿಗೆ ಅಥವಾ ವ್ಯಕ್ತಿಯಿಂದ ವ್ಯಕ್ತಿಗೆ ಅಥವಾ ಕುಟುಂಬದಿಂದ ಕುಟುಂಬಕ್ಕೆ ಈ ಸಮಸ್ಯೆಗಳು ಬೇರೆ ಬೇರೆಯಾದ ರೀತಿ ಇರುತ್ತೆ. ಸೊ ನಿರ್ದಿಷ್ಟವಾಗಿ ನಿಮಗೆ ಇದೊಂದೇ ವಿಡಿಯೋದಲ್ಲಿ ಇದೇ ಕಾರಣದಿಂದ ಹೀಗೀಗೆ ಇದೆ ಅನ್ನೋದು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ಚಿಂತನೆಯ ಮುಖಾಂತರ, ಪ್ರಶ್ನಾ ಚಿಂತನೆಯ ಮುಖಾಂತರನೇ ಆ ವಿಚಾರಗಳನ್ನು ಹೇಳೋದಕ್ಕೆ ಸಾಧ್ಯ ಆಗುವಂಥದ್ದು. ಸೊ ಹಾಗಾಗಿ ನೀವು ಇನ್ನೂ ಸ್ವಲ್ಪ ಇದರ ವಿಚಾರ ವಿಸ್ತಾರವಾಗಬೇಕು ಅಂತ ಹೇಳಿದ್ರೆ, ನಾನು ಹಿಂದಿನ ಒಂದು ವಿಡಿಯೋಗಳಲ್ಲಿ ಮಾಟಾಮಂತ್ರ ಪ್ರಯೋಗ ಅಂದರೆ ಏನು, ತಡೆಯಾಗೋದು ಅಂದರೆ ಏನು, ಮತ್ತು ಭೂಮಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಅಂದರೆ ಏನು ಅನ್ನೋ ವಿಡಿಯೋವನ್ನು ನಾನು ಹಿಂದಿನ ವಿಡಿಯೋಗಳನ್ನು ಮಾಡಿದ್ದೀನಿ. ಆ ವಿಡಿಯೋವನ್ನು ನೋಡಿ ನೀವು ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದರೆ ನಿಮಗೆ ಸ್ವಲ್ಪ ಮಟ್ಟಿಗೆ ಆ ಸಮಸ್ಯೆ ಏನು ಅನ್ನೋದು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ.
ಮತ್ತು ಇವತ್ತು ಮಾಡಿದಂಥ ವಿಚಾರ ನಿಮಗೆ ಅಂದರೆ ಇನ್ನೂ ಹೆಚ್ಚಿನ ನಿಮಗೆ ಸಮಸ್ಯೆಗೆ ಪರಿಹಾರ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಕಾಲ್ ಮಾಡಿ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೂಡ ಕಂಡುಕೊಳ್ಬೋದು. ಮತ್ತು ಈ ವಿಡಿಯೋವನ್ನು ಅತಿ ಹೆಚ್ಚು ನೀವು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅನ್ನೋದು ನಿಮ್ಮ ಕಮೆಂಟ್ ಮುಖಾಂತರ ದಯವಿಟ್ಟು ಕಮೆಂಟ್ಗಳನ್ನು ಮಾಡಿ. ನಿಮ್ಮ ಕಮೆಂಟ್ನ ಮುಖಾಂತರನೇ ಅಥವಾ ನಾವು ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೆ ಅನುಕೂಲ ಆಗುತ್ತೆ. ಅಂದರೆ ನಿಮ್ಮಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯಾದ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ನಾನು ನಿರ್ದಿಷ್ಟವಾಗಿ ಅಥವಾ ನಿಖರವಾಗಿ ಅದರ ವಿಚಾರವನ್ನು ನಾನು ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ಕೊಡ್ಬೋದು ಸ್ನೇಹಿತರೆ. ಧನ್ಯವಾದಗಳು.